ಕೂತ್ಕೊಳ್ರಿ, ನಿಮ್ಮ ಹತ್ರ ಸ್ವಲ್ಪ ಮಾತಾಡಿ ಹೋಗ್ತೀನಿ ಅಂದವನೇ ಅಲ್ಲಿದ್ದ ಚೇರ್ ಎಳೆದು ಅದರ ಮೇಲೆ ಕೂರುತ್ತಾ ಅವಳನ್ನು ತಾನೇ ಮಂಚದ ಮೇಲೆ ತನ್ನ ಎದುರಿಗೆ ಕೂರಿಸಿದ. ನೀವು ಪ್ರೀತಿ ಮಾಡ್ತಿರೋದು ಹೇಳಿದ್ರಿ, ಆದರೆ ಯಾರನ್ನ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳಿಲ್ಲ. ನಿಜವಾಗ್ಲೂ ಇಬ್ಬನಿ, ನನಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ನಿಮ್ಮ ಮುಂದೆ ಬಂದು ನಾನು ತಪ್ಪು ಮಾಡಿದೆ ಅಂತ ಅನಿಸ್ತಿದೆ. ನೀವು ಆವಾಗ ಹೇಳಿದಾಗಲೇ ನಾನು ಸುಮ್ಮನೆ ಆಗಿದ್ರೆ ಇಷ್ಟೆಲ್ಲ ಆಗ್ತಿರಲಿಲ್ಲ ಅಲ್ವಾ? ಇವಾಗ ನೀವು ನನ್ನ ತಮ್ಮನ ಪ್ರೀತಿ ಮಾಡ್ತಿದ್ದೀರಾ ಅಂತ ಗೊತ್ತಾಗಿ ಏನು ಹೇಳಬೇಕೋ ತಿಳಿತಾ ಇಲ್ಲ ಅಂದಾಗ ಅವನ ಮುಖವನ್ನು ಅಚ್ಚರಿ ಕಣ್ಣಿಂದ ನೋಡಿದಳು ಇಬ್ಬನಿ. ಹೊರಗೆ ನಿಂತಿದ್ದ ಕಾರ್ತಿಗೆ ಚಿರು ಹೇಳಿದ್ದು ಕೇಳಿ ಶಾಕ್ ಆಗಿತ್ತು. ನಂಗೆ ಹೇಗೆ ಗೊತ್ತಾಯಿತು ಅಂತ ಶಾಕ್ ಆಗ್ತಿದ್ಯಾ? ಅವಳು ಹ್ಞೂ ಅಂತ ತಲೆ ಆಡಿಸಲು, ಹೇಗೆ ಗೊತ್ತಾಯಿತು, ಯಾರಿಂದ ಗೊತ್ತಾಯಿತು ಅದು ಮುಖ್ಯ ಅಲ್ಲ, ಸತ್ಯ ಗೊತ್ತಾಯ್ತಲ್ಲ ಅದು ಮುಖ್ಯ. ನೋಡಿ ಇಬ್ಬನಿ, ಸರಿಯಾದ ವಿಷಯ ತಿಳಿಯದೆ ತಪ್ಪು ತಿಳುವಳಿಕೆಯಿಂದ ಇಲ್ಲಿಯವರೆಗೂ ಬಂದಿದ್ದೆ ಸಾಕು, ಇನ್ನು ಮುಂದೆ ಅದೆಲ್ಲ ಬೇಡ. ಈ ಮದುವೆ ಆಗಲ್ಲ ಅಂತ ನಿಮಗೆ ಹೇಳಿದ್ದೆ, ಇವತ್ತು ಅದೇ ಹೇಳ್ತಿದ್ದೀನಿ. ನಿಮ್ಮ ಪ್ರೀತಿ ನಿಮಗೆ ಸಿಗುತ್ತೆ, ನಿಮ್ಮಿಬ್ಬರನ್ನು ಯಾರು ದೂರ ಮಾಡಲ್ಲ. ನಾನು ಇನ್ಮೇಲೆ ನಿಮ್ಮ ಹತ್ರ ಪ್ರೀತಿ ಅನ್ನೋ ಪದಾನೇ ತೆಗೆಯೋದಿಲ್ಲ ಆಯಿತಾ? ಅವಳು ಕಣ್ಣು ತುಂಬಿಕೊಂಡು ಅವನ ಕಡೆ ನೋಡಿದಳು. ನೀವು ಯಾವಾಗಲೂ ಹೇಳ್ತಿದ್ರಿ ಅಲ್ವಾ ಒಬ್ಬ ಬೆಸ್ಟ್ ಫ್ರೆಂಡಾಗಿ ನೋಡ್ತೀನಿ ಅಂತ, ಇನ್ಮೇಲೆ ನಾನು ನಿಮ್ಮ ಬೆಸ್ಟ್ ಫ್ರೆಂಡ್ ಓಕೆನಾ ಅಂದ. ಅವಳು ಏನು ಹೇಳದೇ ಇದ್ದಾಗ ಅವಳ ಬಲಗೈಯನ್ನು ತಾನೇ ಮುಂದೆ ಚಾಚಿ ಹಿಡಿದುಕೊಂಡವ ಅವನ ಬಲಗೈ ಸೇರಿಸಿ ಕುಲುಕುತ್ತಾ, ಇನ್ಮೇಲೆ ನಿಮಗೆ ಒಬ್ಬ ಫ್ರೆಂಡಾಗಿ ಇರ್ತೀನಿ, ನನ್ನಿಂದ ಯಾವ ನೋವು ನಿಮಗೆ ಆಗಲ್ಲ, ಸರಿನಾ ಇಬ್ಬನಿ? ಹಾಗೆ ಇಷ್ಟೆಲ್ಲ ರಾದ್ಧಾಂತಕ್ಕೆ ನನ್ನ ತಪ್ಪು ಗ್ರಹಿಕೆ ಹೇಗೆ ಕಾರಣನೋ ಅದಕ್ಕಿಂತ ಮುಖ್ಯ ಕಾರಣವಾದದ್ದು ನಿಮ್ಮ ಮೌನ. ಸ್ವಲ್ಪ ಏನಾದರೂ ಬಾಯಿ ಬಿಟ್ಟು ಮಾತಾಡಿ, ಮನಸ್ಸಲ್ಲಿ ಇಟ್ಟುಕೊಂಡಿದ್ದರೆ ಯಾರಿಗೆ ಅರ್ಥ ಆಗಬೇಕು? ಹ್ಞೂ ಅಂದಳು ಅಷ್ಟೆ. ಓಕೆ, ಇನ್ಮೇಲಾದರೂ ಅಳದೆ ಖುಷಿಯಿಂದ ಇರಿ. ನಿಮ್ಮ ಮದುವೆನ ಮುಂದೆ ನಿಂತು ಓಡಾಡಿ ನಾನೇ ಮಾಡಿಸ್ತೀನಿ. Are you happy ಅಂದ ಅವಳನ್ನು ನೋಡಿ. ಅವಳು ಏನು ತಾನೇ ಹೇಳುತ್ತಾಳೆ, ಅಣ್ಣ ತಮ್ಮನಿಗೆ ಬಿಟ್ಟುಕೊಟ್ಟರೆ ತಮ್ಮ ಅಣ್ಣನಿಗೆ ಬಿಟ್ಟುಕೊಟ್ಟಿದ್ದ. ಇಬ್ಬರ ಮಧ್ಯೆ ಇವಳು ಯಾಕಾದರೂ ಬದುಕಿದ್ದೀನಿ ಅನ್ನುವಷ್ಟು ನೋವು ಪಡುತ್ತಿದ್ದಳು. ನನ್ನಿಂದ ನಿಮಗೆ ತುಂಬ ನೋವಾಯಿತು, ಸಾರಿ ಅಂದಳು ಮೆಲುವಾಗಿ. ಪರವಾಗಿಲ್ಲ, ನಾವು ಪ್ರೀತಿ ಮಾಡಿದವರು ನಮ್ಮನ್ನು ಪ್ರೀತಿ ಮಾಡಬೇಕು ಅಂತ ಬಯಸೋದು ಮುಟ್ಟಾಳತನ ಆಗುತ್ತೆ. ಯಾಕಂದರೆ ನಮಗೆ ಇರೋ ಥರ ಅವ್ರಿಗೂ ಫೀಲಿಂಗ್ಸ್ ಇರುತ್ತೆ ಅಲ್ವಾ, ಅದಕ್ಕೆ ಬೆಲೆ ಕೊಡಬೇಕು. ಒಂದು ವೇಳೆ ಇದೆಲ್ಲ ಗೊತ್ತಿಲ್ಲದೆ ನಾನು ನಿಮ್ಮನ್ನು ಮದುವೆ ಆಗಿದ್ದರೆ ನಾವು ಮೂವರು ಖಂಡಿತ ಸುಖವಾಗಿ ಇರ್ತಾ ಇರಲಿಲ್ಲ. ಯಾಕಂದರೆ ನಾನು ಎಷ್ಟೇ ಪ್ರೀತಿ ಕೊಟ್ಟರೂ ಅದನ್ನು ಸ್ವೀಕರಿಸಿ ನೀವು ನನ್ನ ಪ್ರೀತಿ ಮಾಡ್ತಾ ಇರಲಿಲ್ಲ. ವಿರಾಟ್ನ ಮರೆತು ನನ್ನ ಜೊತೆ ಬಾಳೋಕೆ ನಿಮಗೆ ತುಂಬ ಕಷ್ಟ ಆಗೋದು. ವಿರಾಟ್ ಕೂಡ ನಿಮ್ಮನ್ನು ನನ್ನ ಜೊತೆ ನೋಡಿದಾಗೆಲ್ಲ ತುಂಬ ನೋವು ಪಡೋನು ಅಲ್ವಾ? ಇವಾಗ ಅದಕ್ಕೆಲ್ಲದಕ್ಕೂ ಮುಕ್ತಿ ಸಿಕ್ತು. ನನಗೆ ನಿಮ್ಮನ್ನು ಮರೆಯೋದು ಸ್ವಲ್ಪ ಕಷ್ಟ ಆಗಬಹುದು, ಆದರೆ ಖಂಡಿತ ನಿಮಗೆ ನನ್ನಿಂದ ಯಾವ ತೊಂದರೆ ಆಗಲ್ಲ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ತೀನಿ. ನಾನು ನಿನ್ನೆ ಹೇಳಿದ ಹಾಗೆ ನಿಮ್ಮಿಂದ ನನಗೆ ಸಾವಿರ ನೋವಾದರೂ ಸಹಿಸ್ಕೊಳ್ತೀನಿ, ಆದರೆ ನನ್ನಿಂದ ನಿಮಗೆ ಒಂದು ಚಿಕ್ಕ ನೋವಾದರೂ ನನಗೆ ಸಹಿಸ್ಕೊಳ್ಳೋಕೆ ಆಗಲ್ಲ ಇಬ್ಬನಿ. ಅವನ ಮುಖ ನೋಡಲು ಅವಳಿಗೆ ಕಂಡಿದ್ದು ನಿಷ್ಕಲ್ಮಶ ಪ್ರೀತಿ. ನೋವಿನಿಂದ ಪಶ್ಚಾತ್ತಾಪದಿಂದ ತಲೆ ಬಗ್ಗಿಸಿದಳು. ಎಲ್ಲರತ್ರ ನಾನು ಮಾತಾಡ್ತೀನಿ, don't worry ಎಂದು ಅವಳ ಕೈ ತಟ್ಟಿ ಅಲ್ಲಿಂದ ಎದ್ದು ಹೊರಬಂದಿದ್ದ ಚಿರು. ಅವನು ಹೊರಗೆ ಹೋಗುತ್ತಿದ್ದಂತೆ.
ಅವಳು ಅಳುತ್ತಾ ಕುಳಿತಳು. ಮೆಟ್ಟಿಲ ಸರಪಳಿ ಹತ್ತಿರ ಕೈಕಟ್ಟಿ ನಿಂತಿದ್ದ ಕಾರ್ತಿ ಅವನ ಪಕ್ಕ ಕೈಕೈ ಹಿಚುಕುತ್ತಾ ನಿಂತಿದ್ದಳು ಇಂಚರ. ಸಾರಿ ಕಾರ್ತಿಕ್, ನಿಮಗೆ ಇವಾಗ ತಿಳಿದು ಹೇಗೆ ಅನಿಸ್ತಿದ್ಯೋ ನನಗೂ ಹಾಗೆ ಅನಿಸ್ತು. ಇಬ್ಬರ ದುಡುಕಿದ್ವಿ ಅಂತ ಬೇಜಾರಾಗ್ತಿದೆ. ಪಾಪ ಇಬ್ಬನಿ, ಅವರನ್ನು ಯಾರಾದರೂ ಒಬ್ಬರಾದರೂ ಒಂದು ಮಾತು ಕೇಳಿದಿದ್ರೆ ಇಷ್ಟೆಲ್ಲ ಆಗ್ತಾ ಇರಲಿಲ್ಲ ಅಲ್ವಾ? ಸದ್ಯ ಇವಾಗಲಾದರೂ ಎಲ್ಲ ತಿಳಿಯಿತು. ಇವಾಗ ತೀರ್ಮಾನ ನಿಮ್ಮ ಕೈಯಲ್ಲಿದೆ. ಸಾರಿ, ಅವಳನ್ನು ಒಂದು ಮಾತು ಅವತ್ತೇ ಕೇಳಿದ್ರೆ ನಿಮಗೆ ಇವತ್ತು ಇಷ್ಟು ನೋವು ಆಗ್ತಾ ಇರಲಿಲ್ಲ. ನನ್ನ ದುಡುಕು ಬುದ್ಧಿಯಿಂದ ನಿಮಗೆ ನೋವಾಯಿತು, ಸಾರಿ ಚಿರು. ಏ ಪರವಾಗಿಲ್ಲ, ಅದಕ್ಕೆ ಯಾಕೆ ಸಾರಿ ಕೇಳ್ತೀರಾ? ಮದುವೆ ಮಾತುಕತೆ ಇಲ್ಲಿಗೆ ನಿಲ್ಲಿಸಿ ಬಿಡೋಣ, ಮುಂದಿದ್ದು ನೋಡಿಕೊಳ್ಳೋಣ ಅಂದ ಚಿರು. ಹ್ಞೂ ಅಂತ ತಲೆ ಆಡಿಸಿದ ಕಾರ್ತಿ. ಇವಾಗ ಅವರತ್ರ ಮಾತಾಡಿ ಸ್ವಲ್ಪ ರಿಲೀಫ್ ಆಗಿ ಒಂದೆರಡು ದಿನ ಬಿಟ್ಟು ಸಿಗ್ತೀನಿ, ಆವಾಗ ಬೇರೆ ಮಾತಾಡೋಣ ಅಂದ ಇಂಚರ ಕಡೆ ನೋಡಿ. ಕಾರ್ತಿಯನ್ನು ಒಮ್ಮೆ ಹಗ್ ಮಾಡಿ ನಾನಿನ್ನು ಹೋಗ್ತೀನಿ ಅಂದವನನ್ನು ಮೌನವಾಗಿ ಕಳುಹಿಸಿಕೊಟ್ಟ ಕಾರ್ತಿ. ಇಂಚರ ಕಣ್ಣಿನಲ್ಲಿ ತನ್ನ ಪ್ರೀತಿ ವ್ಯಕ್ತಪಡಿಸಲು ಇವಳನ್ನು ನೋಡುತ್ತಾ ಬಾಯಂದುವ ಮೆಟ್ಟಿಲ ಬಳಿ ನಿಂತಿದ್ದ ಕೀರ್ತಿಯನ್ನು ನೋಡಿ ಬಾಯಂದು ಕೆಳಗೆ ಬಂದು ಬೈಕ್ ಬಳಿ ಹೋಗುತ್ತಿರಲು ಅವನಿಂದೆ ಓಡಿ ಬಂದು ಕೀರ್ತಿ ಅಣ್ಣ ಸಾರಿ ಅಂದಳು. ಪರವಾಗಿಲ್ಲ, ನೀನೇನು ಬೇಕು ಅಂತ ಮಾಡಿಲ್ಲ. ಇನ್ಮೇಲೆ ಯಾವತ್ತಾದರೂ ಏನು ವಿಷಯ ಸರಿಯಾಗಿ ತಿಳಿಯದೆ ಯಾರತ್ರನೂ ಏನು ಮಾತಾಡಬೇಡ, ತಿಳಿತಾ? ಸರಿ ಅಂದಳು. ಗುಡ್ ಇಬ್ಬನಿ ಬಳಿ ನನ್ನ ಬಗ್ಗೆ ಏನು ಅಂದರೆ ಏನು ಮಾತಾಡಬೇಡ. ಅವರಿಂದ ನಾನು ಇನ್ಮೇಲೆ ತುಂಬ ದೂರ ಉಳಿತೀನಿ. ಇನ್ಮೇಲೆ ಯಾರಿಗೋ ತಿಳಿದು ತಿಳಿಯದೆ ಹರ್ಟ್ ಮಾಡಬೇಡ ಕೀರ್ತಿ ಅಂದು ಅವಳ ಕಣ್ಣು ಒರೆಸಿ ತಲೆ ನೆವರಿಸಿದ್ದ. ಓಕೆ ಬಾಯ್ ಎಂದು ಬೈಕ್ ಹತ್ತಿ ಹೊರಟು ಹೋದ ಅವನನ್ನೇ ನೋಡುತ್ತಾ ನಿಂತಿದ್ದಳು ಕೀರ್ತಿ. ಬೈಕ್ ಓಡಿಸುತ್ತಿದ್ದವನ ಕಣ್ಣಿಂದ ಜಾರಿದ ಹನಿ ಯಾರಿಗೂ ಕಾಣಿಸಲಿಲ್ಲ. ಕಾಣಿಸಲು ಅವನು ತೋರಿಸಿಕೊಳ್ಳಲಿಲ್ಲ. ಚಿರು ಹೋದ ಮೇಲೆ ಕಾರ್ತಿ ಇಬ್ಬನಿ ರೂಮ್ ಸೇರಿದ. ಚಿರು ಅವರು ಹೇಳಿದ್ದು ನಿಜಾನ? ನೀನು ವಿರಾಟ್ ಪ್ರೀತಿ ಮಾಡ್ತಿದ್ದೀರಾ ಅಂದ. ಹ್ಞೂ ಅಣ್ಣ ಅಂದಳು ಸ್ವಲ್ಪ ಹೆದರುತ್ತಾ. ನಿಮ್ಮ ಮಧ್ಯೆ ಆ ಥರ ನನಗೆ ಯಾವತ್ತೂ ಅನಿಸಿಲ್ಲ ಕಣೋ. ಸಾರಿ ಪುಟ್ಟ, ನಿನ್ನ ಅಣ್ಣ ನಿನ್ನ ಬಗ್ಗೆ ತಿಳಿಯದೆ ಅದೆಷ್ಟು ನೋವು ಕೊಡೋಕೆ ಹೊರಟಿದ್ದ. ನೀನು ಯಾಕೋ ಒಂದು ಮಾತು ನನಗೆ ಹೇಳಿಲ್ಲ. ನೀನು ಏನು ಕೇಳಲೇ ಇಲ್ಲ ಅಣ್ಣ. ನೀನು ಯಾರನ್ನಾದರೂ ಪ್ರೀತಿ ಮಾಡ್ತಿದ್ದೀಯಾ ಅಂತ ಒಂದು ಮಾತು ಕೇಳಿದ್ರು ಹೇಳ್ತಿದ್ದೆ. ನೀನು ನನ್ನ ಮಾತು ಕೇಳ್ತೀಯ ಅಲ್ವಾ ಅಂತ ಹೇಳಿದಾಗ ನಾನು ನಿನ್ನ ಮಾತು ಕೇಳಲೇಬೇಕಾಯಿತು. ಸಾರಿ ಅಣ್ಣ, ನಿನ್ನತ್ರ ಮುಚ್ಚಿ ಇಟ್ಟಿದ್ದಕ್ಕೆ ಸಾರಿ. ನಾನು ಕೇಳಬೇಕು, ನನ್ನ ತಂಗಿ ಪ್ರೀತಿ ಅಂತ ಹೋಗಲ್ಲ ಅಂತ ನಿನ್ನ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳದೆ ನಿಂಗೆ ನೋವು ಮಾಡಿದ್ದಕ್ಕೆ ಸಾರಿ ಬಂಗಾರ ಅಂತ ಅವಳ ಕಣ್ಣು ಒರೆಸಿ ಬಳಸಿ ಹಣೆಗೆ ಮುತ್ತಿಟ್ಟಿದ್ದ. ಅವಳ ಅಣ್ಣನ ಪ್ರೀತಿ ಜೊತೆಗೆ ಇದ್ದರೆ ಅವಳಿಗೆ ಪ್ರಪಂಚವೇ ಜೊತೆಗೆ ಇದ್ದಷ್ಟು ಖುಷಿ.
ಅವನು ಅಲ್ಲಿದ್ದ ಇಂಚರ ಕಡೆ ನೋಡಿ, ನೀನು ಯಾರನ್ನಾದರೂ ಇಷ್ಟಪಟ್ಟಿದ್ರೆ ಹೇಳಿಕೋ, ಮುಚ್ಚಿ ಇಡಬೇಡ. ನಾನು ಇಷ್ಟಪಟ್ಟು ಮದುವೆ ಆಗಿದ್ದೀನಿ, ನನಗೂ ಆ ಫೀಲಿಂಗ್ಸ್ ಅರ್ಥ ಆಗುತ್ತೆ. ತಂಗಿಯರ ಪ್ರೀತಿ ಅರ್ಥ ಮಾಡಿಕೊಳ್ಳದೇ ಇರುವಷ್ಟು ನಿಮ್ಮಣ್ಣ ಕಟುಕ ಅಲ್ಲ, ತಿಳಿತಾ ಇಬ್ಬರಿಗೂ ಅಂದ. ಸಾರಿ ಅಣ್ಣ ಅಂದಳು ಇಬ್ಬನಿ. ಅವಳನ್ನು ಎದೆಗಪ್ಪಿಕೊಂಡು ಸಮಾಧಾನ ಮಾಡಿದನು. ಇಂಚರ ಅವನ ಬಳಿ ಬರುತ್ತಾ, ಹಾಗೇನಾದರೂ ಇದ್ರೆ ಹೇಳ್ತೀನಿ, ನೀನು ಹೀಗೆಲ್ಲ ಮಾತಾಡಬೇಡ ಅಂದಾಗ ಅವಳನ್ನು ಇನ್ನೊಂದು ತೋಳಿನಲ್ಲಿ ತಬ್ಬಿಕೊಂಡ. ನಾನು ಎಷ್ಟೇ ಬೇಡಿಕೊಂಡರೂ ನನ್ನ ಕಡೆ ತಿರುಗಿ ನೋಡಲಾರ ಎಂಬ ಭಾವ ಇಂಚರಾಳಲ್ಲಿ ನೆಲೆಸಿತ್ತು. ಅಣ್ಣ, ನಂದು ಇನ್ನೊಂದು ರಿಕ್ವೆಸ್ಟ್ ಅಂದಳು ಇಬ್ಬನಿ. ಏನು ಪುಟ್ಟ? ಪ್ಲೀಸ್ ಅಣ್ಣ, ಕೀರ್ತಿನ ಮಾತನಾಡಿಸು, ಅವಳು ಏನು ಬೇಕಂತ ತಪ್ಪು ಮಾಡಿಲ್ಲ, ಪ್ಲೀಸ್ ಅಣ್ಣ ಅಂದಳು. ಹೌದು ಅಣ್ಣ, ಪಾಪ ಅವಳು, ಎಷ್ಟಾಗಲಿ ನಿನ್ನ ಹುಡುಗಿ ಅಲ್ವಾ, ಇದೊಂದು ಸಲ ಕ್ಷಮೆ ಕೊಟ್ಟು ಬಿಡು ಅಂದಳು. ತಿಳಿದೆ ಯಾರಿಗೂ ಏನು ಹೇಳಬಾರದು, ಯಾವ ತಪ್ಪನ್ನು ಇನ್ಮೇಲೆ ಮಾಡಬಾರದು, ಅದಕ್ಕೆ ಈ ಶಿಕ್ಷೆ ಅಂದವ. ಅಣ್ಣ ಪ್ಲೀಸ್. ಬೇಡ ಅಣ್ಣ, ನನ್ನಿಂದ ನಿಮ್ಮ ಮಧ್ಯೆ ಯಾವತ್ತೂ ಮನಸ್ತಾಪ ಬೇಡ, ಪ್ಲೀಸ್ ಕಣೋ. ಸರಿ ಪುಟ್ಟ, ಆಯಿತು, ಅವಳನ್ನು ಕ್ಷಮಿಸ್ತೀನಿ, ಓಕೆ thanks ಅಂದಳು ಇಬ್ಬನಿ ಅವನ ತೋಳಿಗೆ ಹೊರಗೆ. ನೀನು ಏನಾದರೂ ಕೋಪ ಮಾಡಿಕೊಂಡು ಅವಳತ್ರ ಹೀಗೆ ಇದ್ದರೆ ನಿನಗೆ ಮೆಣಸಿನಕಾಯಿ ಅಲ್ವಾ ಹಾಕಿ ಮಾಡಿ ತಿನ್ನಿಸ್ತೀನಿ ನೋಡು ಅಂದಳು ಇಂಚರ. ಹೇ ತರ್ಲೆ ಅಂತ ಅವಳ ತಲೆಗೆ ಮೊಟಕಿದ ಕಾರ್ತಿ. ಮೂವರು ಮೆಲುವಾಗಿ ನಕ್ಕು ಆ ಸಮಯ ಕಳೆದರು. ಸ್ವಲ್ಪ ಮಟ್ಟಿಗೆ ಮೂವರಿಗೂ ಸಮಾಧಾನ ಸಿಕ್ಕಿ ನೀರಳ ಅನಿಸಿತು. ತನ್ನ ಮನೆಗೆ ಬಂದ ಚಿರು ಮಧ್ಯಾಹ್ನಕ್ಕೆ ಬಂದ ಮಗನನ್ನು ನೋಡಿ, ಅಡುಗೆ ಆಗಿದೆ ಚಿರು, ಊಟಕ್ಕೆ ಬರೋಕೆ ನಾನೇ ಫೋನ್ ಮಾಡೋಣ ಅಂತ ಇದ್ದೆ, ನೀನೇ ಬಂದೆ ಅಂದರು. ಅವನೇನು ಮಾತನಾಡದೆ ಸೋಫಾ ಮೇಲೆ ಸುಮ್ಮನೆ ಕುಳಿತಿದ್ದ. ಚಿರು ಅಂದರು ಅವನ ಪಕ್ಕ ಬಂದು ಕುಳಿತು. ಅವರ ತೊಡೆ ಮೇಲೆ ತಲೆ ಇಟ್ಟು, ಅಮ್ಮ, ನಾನು ಗೊತ್ತಿಲ್ಲದೆ ಎಂಥ ದೊಡ್ಡ ತಪ್ಪು ಮಾಡ್ತಿದ್ದೆ ಗೊತ್ತಾ? ಏನು ತಪ್ಪು? ಇಬ್ಬನಿ ಅವರನ್ನು ಮದುವೆ ಆಗ್ತಾ ಇದ್ದಿದ್ದು. ಅದರಲ್ಲಿ ತಪ್ಪೇನಿದೆ? ಇದೆ ಅಮ್ಮ, ತುಂಬ ದೊಡ್ಡ ತಪ್ಪಿದೆ. ಅವರಿಗೆ ಮದುವೆ ಇಷ್ಟ ಇಲ್ಲ, ಬೇರೆಯವರನ್ನು ಪ್ರೀತಿ ಮಾಡ್ತಿದ್ದಾರೆ. ಈ ವಿಷಯ ಕೀರ್ತಿಗೆ ಸರಿಯಾಗಿ ಗೊತ್ತಿಲ್ಲ, ಕಾರ್ತಿ ಅವರಿಗೆ ಗೊತ್ತೇ ಇಲ್ಲ. ನಿಂಗೆ ಗೊತ್ತಿತ್ತಾ? ಯಾರನ್ನ ಲವ್ ಮಾಡ್ತಿದ್ದೀನಿ ಅಂತ ನನಗೆ ಹೇಳಿದರು. ನಾನು ಆವಾಗಲೇ ಸುಮ್ಮನೆ ಆಗಿದ್ದೆ. ಕೀರ್ತಿ ಆಮೇಲೆ ಹೇಳಿದ್ದು ಅವರ ಮಧ್ಯೆ ಪ್ರೀತಿ ಏನೂ ಇಲ್ಲ ಅಂತ. ನಾನು ನಂಬಿದ್ದೆ, ಕಾರ್ತಿನೂ ನಂಬಿ ಮದುವೆ ಮಾತಾಡಿದರು. ಅವರನ್ನು ಒಂದು ಮಾತು ನಾವ್ಯಾರೂ ಕೇಳಿಲ್ಲ. ಆದರೆ ನನಗೆ ಇವಾಗ ಗೊತ್ತಾಯಿತು ಅವರು ಇಬ್ಬರು ಒಬ್ಬರಿಗೊಬ್ಬರು ತುಂಬ ಪ್ರೀತಿ ಮಾಡ್ತಿದ್ದಾರೆ ಅಂತ. ಅದಕ್ಕೆ ಮದುವೆ ಬೇಡ ಅಂತ ಹೇಳಿ ಬಂದೆ. ನಾನು ಮಾಡಿದ್ದು ಸರಿದೆ ಅಲ್ವಾ ಅಮ್ಮ? ಹ್ಞೂ, ನಿಂಗೆ ಜೀವಿಸೋಕೆ ಬೇಕಿರೋದು ಪ್ರೀತಿ, ನಿನ್ನ ಬಾಳಲ್ಲಿ ಬರೋ ಸಂಗಾತಿಯಿಂದ ಸಿಗಬೇಕಿರೋ ಪ್ರೀತಿ. ಅದೇ ನಿಂಗೆ ಸಿಗಲ್ಲ ಅಂದರೆ ದೂರ ಇರೋಕೆ ಒಳ್ಳೆಯದು. ಪಾಪ ಅವಳನ್ನು ಯಾಕೆ ಪ್ರೀತಿಯಿಂದ ದೂರ ಮಾಡಬೇಕು? ಅವಳಾದರೂ ಪ್ರೀತಿ ಪಟ್ಕೊಂಡು ಚೆನ್ನಾಗಿರಲಿ ಬಿಡು. ಹ್ಞೂ ಅಮ್ಮ, ನನಗೂ ಹಾಗೆ ಅನಿಸ್ತು. ಅದಕ್ಕೆ ಅವರತ್ರ ಮಾತಾಡಿ ಇನ್ಮೇಲೆ ಫ್ರೆಂಡ್ ಥರ ಇರೋಣ ಅಂತ ಹೇಳಿ ಬಂದೆ.
ಒಳ್ಳೆ ಕೆಲಸ ಮಾಡಿದೆ ಕಂದ. ಅಮ್ಮ, ಇನ್ನೊಂದೇನು ಗೊತ್ತಾ, ಅವರು ಪ್ರೀತಿ ಮಾಡ್ತಿರೋದು ಬೇರೆ ಯಾರೋ ಅಲ್ಲಮ್ಮ, ವಿರಾಟ್. ಅವನು ಇವರನ್ನು ತುಂಬ ಪ್ರೀತಿ ಮಾಡ್ತಿದ್ದಾನೆ ಅಂತ. ಅವನ ಕಣ್ಣಿಂದ ಕಣ್ಣೀರು ಜಾರುತ್ತಿತ್ತು. ಅಯ್ಯೋ ಭಗವಂತ, ಎಂಥ ಕೆಲಸ ಆಗೋದು. ನೀನು ಅವಳನ್ನು ಮದುವೆ ಆಗೋಕೆ ಹೋಗಿದ್ದೆ ಅಂತ ಗೊತ್ತಾದರೆ ಆ ಹುಡುಗ ಎಷ್ಟು ನೊಂದ್ಕೊಂಬೇಡ. ನಿನ್ನ ತಪ್ಪಾಗಿ ತಿಳ್ಕೊಂಡ್ರೆ ಏನು ಮಾಡೋದು? ನನಗೂ ಅದೇ ಬೇಜಾರು ಅಮ್ಮ. ಇಷ್ಟು ವರ್ಷ ಆದಮೇಲೆ ನನಗೆ ಒಬ್ಬ ತಮ್ಮ ಇದ್ದಾನೆ ಅಂತ ಹೇಳಿಕೊಳ್ಳೋಕೆ ಸಿಕ್ಕಿದ್ದ, ಮತ್ತೆ ಎಲ್ಲಿ ದೂರ ಆಗ್ತಾನೋ ಅಂತ ಅನಿಸ್ತಿದೆ. ಛೆ, ಗೊತ್ತಿಲ್ಲದೆ ಒಮ್ಮೊಮ್ಮೆ ನಡೆಯುವ ಘಟನೆಗಳು ಎಂಥ ಅನರ್ಥನ ಸೃಷ್ಟಿಸ್ತವೆ. ಅಮ್ಮ, ಇನ್ಮೇಲೆ ಇಬ್ಬನಿ ಅವರ ಹೆಸರನ್ನು ಎತ್ತೋದಿಲ್ಲ. ಬೇಡ ಚಿರು, ಅವಳನ್ನು ನೆನೆಸ್ಕೊಂಡು ಅಳೋದು ತಪ್ಪೆ. ಅವಳು ನಿನ್ನ ತಮ್ಮನ ಪ್ರೀತಿ ಅಂದಾಗ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮರೆತು ಬಿಡು. ಅಮ್ಮ, ನಾನು ಅದೇ ಅಂದ್ಕೊಂಡೆ ಅಂದವ. ಅಮ್ಮ, ತುಂಬ ನೋವಾಗ್ತಿದೆ ಅಮ್ಮ ಅಂದ. ಅವನ ನೋವು ಅರಿತ ಸುಜಾತ, ಎಲ್ಲರಿಗೂ ಅವರು ಇಷ್ಟಪಟ್ಟ ಪ್ರೀತಿ ಸಿಗಲ್ಲ ಚಿರು, ಮರೆತು ಮುಂದಿನ ಜೀವನ ನೋಡಿಕೊಳ್ಳಬೇಕು ಅಂದರು. ಅವನು ಹಾಗೆ ಮಲಗಿದ್ದ. ಅವನ ಕಣ್ಣೀರು ಸುಜಾತ ಸೀರೆ ನೆನೆಸಿತ್ತು. ಸ್ವಲ್ಪ ಹೊತ್ತು ಬಿಟ್ಟು ಎದ್ದು ಮೇಲೆ ನಡೆದವನೇ ಬಾಗಿಲು ಹಾಕಿ ಗೋಡೆಗೆ ಹೊರಗೆ ಅಲ್ಲೇ ಕುಳಿತ. ಅವಳೊಡನೆ ಬಾಳುವ ಕನಸು ಕಟ್ಟಿದ್ದ ಚಿರು. ಆ ರೂಮ್ ತುಂಬ ಅವಳ ಜೊತೆ ಹಾಗೆ ಇರಬೇಕು ಹೀಗೆ ಇರಬೇಕು ಅಂತ ಅಂದುಕೊಂಡಿದ್ದ. ಆದರೆ ಯಾವುದು ನನಸಾಗಲಿಲ್ಲ. ಅವಳನ್ನು ಮರೀಬೇಕು ಅಂತ ಅಂದುಕೊಳ್ಳುತ್ತಾ ತಾನೇ ತನ್ನ ಆಸೆ ಕನಸುಗಳನ್ನೆಲ್ಲ ಜೀವಂತವಾಗಿ ಸುಟ್ಟು ಹಾಕಬೇಕು ಅಂದುಕೊಂಡನು. ಸ್ವಲ್ಪ ಹೊತ್ತು ಸುಧಾರಿಸಿ ಕೊಂಡವನೇ ಟವೆಲ್ ಹಿಡಿದು ಬಾತ್ರೂಮ್ ಸೇರಿದ. ಶವರ್ ಕೆಳಗೆ ನಿಂತವನ ಮೈಯಿಂದ ತಣ್ಣೀರು ಬಿದ್ದು ಹೋಗುತ್ತಿದ್ದಂತೆ ಅದರ ಜೊತೆ ಅವನ ಕಣ್ಣೀರು ಹರಿದು ಹೋಗುತ್ತಿತ್ತು. ತುಂಬ ಹೊತ್ತಿನ ನಂತರ ಹೊರಬಂದವನೇ ಕನ್ನಡಿ ಮುಂದೆ ನಿಂತು ತಲೆ ಒರೆಸಿಕೊಳ್ಳುವಾಗ ಅವನಿಗೆ ಕಂಡಿದ್ದು ಎದೆ ಮೇಲಿನ ಅಕ್ಷರ. ಒಮ್ಮೆ ಪ್ರೀತಿಯಿಂದ ಸವರಿದ. ಇದನ್ನು ತೆಗೆಸಿ ಬಿಡ್ಲಾ? ಇದನ್ನು ತೆಗೆಸಿದ್ರು ಹೃದಯದಲ್ಲಿ ಇರೋ ಅವರನ್ನು ಯಾರು ತೆಗೆಯೋದು? ಮೊದಲು ಅದಕ್ಕೆ ಶಾಶ್ವತ ಪರಿಹಾರ ನೋಡು ಅಂತಿದ್ದು ಬುದ್ಧಿ. ಹೌದು, ಅವರನ್ನು ನಾನು ಮರೀಬೇಕು. ಅವನ ಮನಸ್ಸು ಹೃದಯ ನೋವಿನಿಂದ ತುಂಬಿತ್ತು. ಅದೇ ಹೇಗೆ ಗೊತ್ತಾಗ್ತಿಲ್ಲ, ನೋಡುವ ಅಂದುಕೊಂಡು ಬಟ್ಟೆ ತೊಟ್ಟು ಕೆಳಗೆ ನಡೆದ. ಕೀರ್ತಿಯನ್ನು ಅಪ್ಪಿ ನಿಂತಿದ್ದ ಕಾರ್ತಿ ಅವನೆದೆಯಲ್ಲಿ ತಲೆ ಇಟ್ಟು ಜೋರಾಗಿ ಅಳುತ್ತಿದ್ದಳು ಹುಡುಗಿ. ಇನ್ಮೇಲೆ ಹೀಗೆಲ್ಲ ನನಗೆ ಗೊತ್ತಿಲ್ಲದೆ ಯಾವ ವಿಷಯದಲ್ಲಿ ತಲೆ ಹಾಕ್ಬೇಡ, ತಿಳಿತಾ? ಹ್ಞೂ, ತಲೆ ಆಡಿಸಿದಳು ಅವಳು. ಸಾಕು, ಅತ್ತಿದ್ದು ಬಿಡು. ಅವಳ ತಲೆ ಕೂದಲಲ್ಲಿ ಕೈ ಆಡಿಸುತ್ತಾ ನುಡಿದವ, ಪಾಪ ಕಾರ್ತಿ, ಚಿರು ಅಣ್ಣ, ಅವನನ್ನು ನೆನೆಸ್ಕೊಂಡ್ರೆ ನನಗೆ ದುಃಖ ಆಗ್ತಿದೆ. ಕೀರ್ತಿ, ಹಣೆಯಲ್ಲಿ ಇದ್ದಿದ್ದೇ ಆಗೋದು. ನೀನು ಎಷ್ಟೇ ಪ್ರಯತ್ನ ಮಾಡಿದ್ರೂ ನಮಗೆ ಯಾರು ಸಿಗಬೇಕು ಅಂತ ಇರುತ್ತೋ ಅವರೇ ಸಿಗೋದು. ಆದರೆ ಅವನಿಗೆ ನನ್ನಿಂದ ತುಂಬ ನೋವಾಯಿತು. ಅದರಲ್ಲಿ ನನ್ನ ಪಾಲು ಇದೆ. ನನಗೂ ಆ ವಿಷಯಕ್ಕೆ ತುಂಬ ಗಿಲ್ಟ್ ಫೀಲ್ ಆಗ್ತಿದೆ.
ಇಬ್ಬರು ಸ್ವಲ್ಪ ಹೊತ್ತು ಮೌನವಾಗಿ ಇದ್ದರು. ಚಿರುನ ನೆನೆದು ಅತ್ತು ಅತ್ತು ಕೀರ್ತಿ ಮುಖವೆಲ್ಲ ಕೆಂಪಾಗಿತ್ತು. ಅವಳನ್ನು ಮತ್ತಷ್ಟು ಸಮಾಧಾನ ಮಾಡಿದ ಕಾರ್ತಿ. ಇತ್ತ ಕಡೆ ರೂಮ್ನಲ್ಲಿ ಇದ್ದ ಅಕ್ಕ ತಂಗಿಯರ ಮಾತುಕತೆ ನಡೆಯುತ್ತಿತ್ತು. ಎಲ್ಲ ಕ್ಲಿಯರ್ ಆಯಿತು ಅಲ್ವಾ ಇಬ್ಬನಿ? ಇವಾಗಲಾದರೂ ಸ್ವಲ್ಪ ನಗು. ಅರ್ಧ ಅಷ್ಟೇ ಇಂಚರ ಕ್ಲಿಯರ್ ಆಗಿರೋದು, ಇನ್ನು ಅರ್ಧದಷ್ಟು ಸಮಸ್ಯೆ ಹಾಗೇ ಇದೆ. ಏನು ಸಮಸ್ಯೆ ಅಂದಳು. ವಿರಾಟ್ ಹೇಳಿದ್ದು ಅಷ್ಟನ್ನು ಹೇಳಿದಳು ಇಬ್ಬನಿ. ಸಾಹೇಬ್ರಿಗೆ ತ್ಯಾಗದ ಹುಚ್ಚು ಹಿಡಿದಿರಬೇಕು ಅನಿಸುತ್ತೆ, ಬಿಡಿಸಿದ್ರೆ ಆಯಿತು ಬಿಡು. ಮತ್ತೇನು ಹೇಳಿದ? ಅಷ್ಟೇ ಹೇಳಿದ್ದು. ಅವರು ಅಣ್ಣನಿಗೆ ಬಿಟ್ಟುಕೊಡೋಕೆ ಹೋದರು, ಅವರನ್ನು ತಮ್ಮನಿಗೆ ಬಿಟ್ಟುಕೊಡೋಕೆ ಹೋದರು. ಇವರ ಮಧ್ಯೆ ನಾನು ಆಟಕ್ಕೆ ಇಟ್ಟಿರೋ ಗೊಂಬೆ ಥರ ಆಗಿದ್ದೀನಿ ಇಂಚರ. ಇಬ್ಬರು ಮನಸ್ಸಲ್ಲಿ ಏನಿದೆ ಅಂತ ಕೇಳದೆ ಅವರಿಷ್ಟದಂತೆ ಮಾತಾಡ್ತಾರೆ. ನನಗೆ ಯಾರು ಏನೂ ಕೇಳೋದಿಲ್ಲ, ಯಾರು ನನ್ನ ಭಾವನೆಗಳಿಗೆ ಬೆಲೆನೇ ಕೊಡ್ತಿಲ್ಲ, ನಾನು ಯಾರ ಕಣ್ಣಿಗೂ ಮನುಷ್ಯಳ ಥರ ಕಾಣ್ತಿಲ್ಲ ಅನಿಸುತ್ತೆ ಅಳುತ್ತಾ ಹೇಳಿದಳು ಇಬ್ಬನಿ. ಇಬ್ಬನಿ, ಚಿರು ಹೇಳಿದ್ದು ನೀನು ಪ್ರೀತಿ ಪರವಾಗಿ ತಾನೆ? ಇನ್ನು ನಿನ್ನ ಆ್ಯಟಿಟ್ಯೂಡ್ ಹುಡುಗನ್ನ ನಾನು ದಾರಿಗೆ ತರ್ತೀನಿ, don't worry, ಅಳಬೇಡ. ಅವನಿಗೆ ದಾನಶೂರ ಕರ್ಣ ಆಗಬೇಕು ಅಂತ ಅನಿಸಿರಬೇಕು, ಅದಕ್ಕೆ ಹಾಗೆ ಹೇಳಿದ್ದಾನೆ. ಅವನತ್ರ ನಾನು ನಾಳೆ ಮಾತಾಡ್ತೀನಿ, ನೀನು ಆರಾಮಾಗಿ ಇರು, ಏನು ಮಾತಾಡಬೇಡ. ಎಷ್ಟು ಸುಲಭವಾಗಿ ಹೇಳಿದ್ರು ಬ್ರೇಕಪ್ ಅಂತ, ಅವರಿಷ್ಟ ಬಂದಾಗೆ ಇರಲಿ ಬಿಡು. ಇಬ್ಬನಿ, ನೀನು ದಡ್ಡಿ ಕಣೆ. ಅವನ ಅಣ್ಣ ಮದುವೆ ಆಗೋಕೆ ಬಂದಿದ್ದಾನೆ ಅಂತ ಏನೋ ತುಂಬ ಯೋಚಿಸಿ ಹಾಗೆ ಹೇಳಿರುತ್ತಾನೆ ಅಷ್ಟೆ. ಆದರೆ ಅವನಿಗೂ ಅಷ್ಟೇ ನೋವಾಗಿರುತ್ತೆ ಅಲ್ವಾ? ನಿನ್ನ ಬಿಟ್ಟು ಅವನು ಇರ್ತಾನ? ಇರಲ್ಲ. ಅವರು ನನ್ನ ಬಿಟ್ಟು ಯಾವತ್ತೂ ಇರಲ್ಲ ಅಂದಳು. ಮತ್ತೆ ಅವನು ಹಾಗೆ ಹೇಳುವಾಗ ಅವನಿಗೆ ಇನ್ನೆಷ್ಟು ನೋವಾಗಿರಬೇಡ. ನಾನು ನಾಳೆ ಮೀಟ್ ಮಾಡ್ತೀನಿ, ಓಕೆನಾ? ಸರಿ ಅಂದಳು ಇಬ್ಬನಿ. ಇವತ್ತು ಅಣ್ಣ, ನಾಳೆ ತಮ್ಮ, ಇಬ್ಬರಿಗೂ ನನ್ನ ಕೈಯಿಂದಾನೇ ಗ್ರಹಚಾರ ಬಿಡಿಸಬೇಕು ಅಂತ ಅನಿಸುತ್ತೆ ಅಂದುಕೊಂಡಳು ಮನಸ್ಸಲ್ಲಿ. ಎಲ್ಲ ಹೋಗಿ ಕುಳಿತು ಅತ್ತು ಸಾಕಾಗಿ ಸಂಜೆ ಕತ್ತಲಲ್ಲಿ ಮನೆಗೆ ಬಂದ ವಿರಾಟ್. ವಿರಾಟ್, ಬೆಳಗ್ಗೆಯಿಂದ ಎಲ್ಲಿಗೆ ಹೋಗಿದ್ದೆ? ಯಾಕೆ ಒಂಥರ ಇದ್ದೀಯಾ? ಹುಷಾರಿಲ್ವ ಕಂದ? ಹಾಗೇನಿಲ್ಲ mom, I am fine. Phone ಯಾಕೆ ಸ್ವಿಚ್ ಆಫ್ ಮಾಡಿಕೊಂಡಿದ್ದೆ? ನಿಮ್ಮ ಡ್ಯಾಡ್ ಆಫೀಸ್ಗೆ ಬಂದಿಲ್ಲ ಅಂದರು, ಎಲ್ಲಿಗೆ ಹೋಗಿದ್ದೆ? ಮಾಮ್ ಪ್ಲೀಸ್ ಬೇರೆ ಏನು ಕೇಳಬೇಡಿ ಅಂದು ಲಿಫ್ಟ್ ಬಳಿ ಬಂದವನಿಗೆ ವಿರಾಟ್ ಅಂದರು ಭೂಪತಿ. ಎಲ್ಲಿಗೆ ಹೋಗಿದ್ದೆ? ಮಾರ್ನಿಂಗ್ನಿಂದ ಎಷ್ಟು ಕಾಲ್ ಮಾಡಿದ್ದೀನಿ, ಸ್ವಿಚ್ ಆಫ್ ಮಾಡಿಕೊಂಡು ಹೋದರೆ ನಮಗೆ ಭಯ ಆಗಲ್ವಾ ಅಂದರು. ಅವರನ್ನು ಕಳೆ ಇಲ್ಲದ ಕಣ್ಣಿಂದ ನೋಡಿ ಏನು ಮಾತನಾಡದೆ ಮೇಲೆ ನಡೆದ. ಅವನ ಮುಖದಲ್ಲಿ ಯಾವಾಗಲೂ ಇದ್ದ ಕಳೆಯೇ ಇಲ್ಲದಂತಾಗಿತ್ತು. ಅವನ ನೋವು ಅವರಿಗೆ ಬಹುವಾಗಿ ಕಾಡಿತು. ನಾನು ತಿಳಿಯದೆ ತುಂಬ ನೋವು ಕೊಟ್ಟು ಬಿಟ್ಟೆ ಅಂತ ಮೌನವಾಗಿ ದುಃಖಿಸಿದ್ದರು. ರೂಮ್ನಲ್ಲಿದ್ದ ವಿರಾಟ್ ಫೋನನ್ನು ಹಾಸಿಗೆ ಮೇಲೆ ಹಾಕಿ ಕುಸಿದು ಕುಳಿತ. ತನಗೆ ಸಿಕ್ಕಿದ್ದ ಸುಂದರವಾದ ಪ್ರೀತಿಯನ್ನು ಬಿಟ್ಟುಕೊಡೋದು ಅಷ್ಟು ಸುಲಭದ ಮಾತಲ್ಲ. ಅವನಿಗೆ ಅವಳು ಅಳುತ್ತಾ ತನ್ನನ್ನು ನೋಡುತ್ತಿದ್ದಿದ್ದೇ ನೆನಪಾಗಿ ಅವಳನ್ನು ನೆನೆದು ಕುಳಿತಿದ್ದ. ರಾತ್ರಿ ಆದರೂ ಹಾಗೆ ಇದ್ದವ ಎದ್ದು ಬಾತ್ರೂಮ್ ಸೇರಿ ಶವರ್ ನೀರಲ್ಲಿ ನೆನೆದು ಮಿಂದು ಬಂದವ ಫೋನ್ ಆನ್ ಮಾಡಿದ. ಅದರಲ್ಲಿ ಇಂಚರ ಇಂದ ಮಿಸ್ ಕಾಲ್ ಬಂದಿದ್ದು ಮೆಸೇಜ್ ಇರಲು ತನ್ನವಳ ಫೋಟೋ ನೋಡಿ ರಾತ್ರಿ ಕಳೆದಿದ್ದ. ಮರುದಿನ ಬೆಳಗ್ಗೆ ಎದ್ದಾಗ ಅವನಿಗೆ ಬೇರೆಯವರ ಎಲ್ಲ ಮೆಸೇಜ್ಗಳು ಬಂದಿದ್ದವು. ಇಬ್ಬನಿ ಫೋನಿಂದ ಒಂದು ಮೆಸೇಜ್ ಇಲ್ಲದ್ದು ನೋಡಿ ಬೇಸರದಿಂದ ಕುಳಿತ. ಸಂಧ್ಯೆ ಅವರು ಬಂದು ಅವನ ತಲೆ ನೆವರಿಸುತ್ತಾ, ವಿರಾಟ್ ಏನಾಗಿದೆ ನಿನಗೆ? ನಿನ್ನೆಯಿಂದ ತಿಂಡಿ ಊಟ ಏನೂ ಮಾಡಿಲ್ಲ, ಏನಾಯಿತು ಮಗನೇ ಅಂದಾಗ ಅವನು ಏನೂ ಹೇಳಲಿಲ್ಲ.
ಇಂಚರ ಫೋನ್ ಬರಲು ರಿಸೀವ್ ಮಾಡಿದವನೇ ಹೇಳು ಅಂದ. ನಾನು ಬರೋಕೆ ಆಗಲ್ಲ, ಕೆಲಸ ಇದೆ. ಅದೇನು ಫೋನಲ್ಲೇ ಹೇಳು. ಬರ್ತೀಯಾ? ಬರಬೇಕು ಅಷ್ಟೆ. ಇಬ್ಬನಿ ಬಗ್ಗೆ ಹೇಳ್ಬೇಕು, ಅವಳ ಬಗ್ಗೆ ತಿಳ್ಕೊಬೇಕು ಅಂದರೆ ಬಾ, ಇಲ್ಲ ಅಂದರೆ ಬೇಡ. ಏನು ತಿಳ್ಕೊಬೇಕು ಗೊತ್ತಾಗುತ್ತೆ, ಕಾಫಿ ಡೇಗೆ ಬೇಗ ಬಾ ಅಂದು ಕಾಲ್ ಕಟ್ ಮಾಡಿದಳು. ಯಾರು ವಿರಾಟ್? ಏನು ವಿಷಯ? ಫ್ರೆಂಡ್ ಮಾ, ಮೀಟ್ ಮಾಡೋಕೆ ಹೇಳಿದರು ಅಂದವ. ನಾನು ರೆಡಿ ಆಗ್ತೀನಿ ಅಂದು ಅಲ್ಲಿಂದ ಮೇಲೆದ್ದ. ನೀನು ನಿನ್ನೆಯಿಂದ ಯಾಕೆ ಡಲ್ ಆಗಿದ್ದೀಯಾ? ಅದನ್ನು ಹೇಳು ಮಗನೇ. ಮಾಮ್, ನಥಿಂಗ್, ಏನೂ ಇಲ್ಲ, ಸುಮ್ಮನೆ ಏನೇನೋ ಕೇಳಬೇಡಿ ಅಂದು ರೆಡಿ ಆಗಲು ನಡೆದ. ಅವರು ಎದ್ದು ಕೆಳಗೆ ನಡೆದರು. ಇಂಚರ ಯಾರಿಗೂ ಏನು ಹೇಳದೆ ಬಂದು ಅವನಿಗೆ ವೆಯ್ಟ್ ಮಾಡುತ್ತಿದ್ದಳು. ಅವನು ಅವಳು ಹೇಳಿದ್ದ ಜಾಗಕ್ಕೆ ಬಂದವ ಒಳಬಂದು ಅವಳ ಎದುರು ಕುಳಿತ. ಹೇಳು, ಏನು ಮಾತಾಡಬೇಕು ಅಂದಿದ್ದು? ಏನು, ನೀನೇನು ದೊಡ್ಡ ದಾನಶೂರ ಕರ್ಣ ಆಗಬೇಕು ಅಂತ ಇದ್ದೀಯಾ? ಮ್ಯಾಟರ್ಗೆ ಬಾ. ಯಾಕೆ ಬ್ರೇಕಪ್ ಮಾಡ್ಕೊಂಡಿದ್ದು ಅಂದಳು ನೇರವಾಗಿ. ಅವನು ಅವಳನ್ನು ಅಚ್ಚರಿಂದ ನೋಡಿದ. ನನಗೆ ನಿನ್ನ ಲವ್ ವಿಷಯ ಗೊತ್ತಿತ್ತು, ಆದರೆ ನಿನ್ನೆ ನೀನೇ ಇಬ್ಬನಿ ಹತ್ರ ಬ್ರೇಕಪ್ ಅಂದಿದ್ದು ಯಾಕೆ? ನಿಂಗೆ ಯಾರು ಹೇಳಿದ್ದು ಲವ್ ಮಾಡ್ತಿರೋದು ಇಬ್ಬನೀನಾ ಅಂದ. ಅವಳೇನು ಹೇಳೋದು ನನಗೆ ಮುಂಚೆ ಗೊತ್ತಿತ್ತು. ನಿಮ್ಮ ಕಣ್ಣಿನ ಭಾಷೆ ಯಾರಿಗೂ ಗೊತ್ತಾಗಲ್ಲ ಅನ್ಕೊಂಡ? ನನಗೆ ಅವಳು ನಿನ್ನೆ ನೀನು ಬ್ರೇಕಪ್ ಮಾಡ್ಕೊಂಡಿದ್ದು ಹೇಳೋಕ್ಕೂ ಮುಂಚೆನೇ ನಿಮ್ಮ ಪ್ರೀತಿ ವಿಷಯ ಗೊತ್ತಾಗಿತ್ತು. ಅವನು ಏನು ಹೇಳದೆ ಸುಮ್ಮನಾದಾಗ ನಿಮ್ಮ ಅಣ್ಣ ಮದುವೆ ಆಗೋಕೆ ಬಂದರು ಅಂತ ನೀನು ಇಷ್ಟಪಟ್ಟವರನ್ನು ಬಿಟ್ಟುಕೊಡೋಕೆ ಮನಸ್ಸಾದರೂ ಹೇಗೆ ಬತ್ತು? ಅದೆಲ್ಲ ಕೇಳಬೇಡ. ಯಾಕೆ? ಹೇಳೋಕೆ ಆಗಲ್ಲ ಅಷ್ಟೆ. ನಿಜ ಹೇಳಿದರೆ ಸರಿ, ಇಲ್ಲ ಇದೆಲ್ಲ ಚಿರುಗೆ ಹೇಳ್ತೀನಿ. ಏಯ್, ಅವನಿಗೆ ಏನು ಹೇಳಬೇಡ ಅಂದು ನಡೆದಿದ್ದೆಲ್ಲ ಹೇಳಿದ. ನಿಮ್ಮ ಅಪ್ಪನಿಗೆ ತಲೆ ಕೆಟ್ಟಿದ್ಯಾ? ಅಲ್ಲ ಕಣೋ, ಒನ್ ಸೈಡ್ ಲವ್ಗೆ ಹೆಲ್ಪ್ ಮಾಡೋಕೆ ಹೋಗಿ ಇಬ್ಬರ ಪ್ರೀತಿ ಕಿತ್ಕೊಳ್ತಾ ಇದ್ದಾರೆ ಅಷ್ಟೆ. ಅವರು ಬಿಡು, ನಿಂಗೆ ತಲೆಯಲ್ಲಿ ಏನಿದೆ? ಅವಳನ್ನು ಮರೆತು ಇರ್ತೀಯ ನೀನು? ಒಂದು ದಿನಕ್ಕೆ ನೋಡು ನಿನ್ನ ಮುಖ ಹೇಗಾಗಿದೆ. ಅಲ್ಲಿ ಅವಳು ಹಗಲು ರಾತ್ರಿ ಅನ್ನದೇ ಅಳ್ತಿದ್ದಾಳೆ, ನೀನು ಏನು ತಿನ್ನದೆ ಹೀಗೆ ಆಗಿದ್ದೀಯಲ್ವಾ? ಅವನು ಇಂಚರಾಳನ್ನೇ ನೋಡಿ, ನನಗೆ ಇಬ್ಬನೀನ ಬಿಟ್ಟು ಬದುಕೋದು ಗೊತ್ತಿಲ್ಲ, ತುಂಬ ಹಚ್ಚಿಕೊಂಡಿದ್ದೀನಿ. ಬಹುಶಃ ಚಿರು ಜಾಗದಲ್ಲಿ ಬೇರೆ ಯಾರೇ ಇದ್ದಿದ್ರೂ ಇಷ್ಟೊತ್ತಿಗೆ ಅವರ ಜೊತೆ ಬೇರೆ ಆಗಿರೋದು, ಇಲ್ಲ ನನ್ನ ಜೊತೆ ಇಬ್ಬನಿ ಮದುವೆ ಆಗಿರೋದು ಇಷ್ಟೊತ್ತಿಗೆ. ಇವಾಗಲೂ ಅದೇ ಮಾಡು, ಚಿರುಗೆ ಬೇಜಾರಾಗುತ್ತೆ ಅಲ್ವಾ? ಚಿರುಗೆ ನಿನ್ನ ಲವ್ ಮ್ಯಾಟರ್ ಗೊತ್ತಾಗಿ ಅವರೇ ಮದುವೆ ಬೇಡ ಅಂತ ಹೇಳಿದರು. ವಾಟ್? ಹೌದಾ? ನಿಜವಾಗ್ಲೂ? ಹೌದು ಅಂದು ನಿನ್ನೆ ನಡೆದಿದ್ದೆಲ್ಲ ಹೇಳಿದಾಗ ನಿಜವಾಗ್ಲೂ ನನಗೆ ನಂಬೋದಕ್ಕೆ ಆಗ್ತಿಲ್ಲ ಇಂಚರ, ನಿಜಾನೇ ಹೇಳ್ತಿರೋದು. ಇವಾಗ ಹೇಳು, ಇಬ್ಬನಿ ಬೇಕೋ ಬೇಡವೋ? ಬೇಕು, ಜೀವನ ಪೂರ್ತಿ ನನ್ನ ಜೊತೆ ಅವಳು ಇರಲೇಬೇಕು. ಹಾಗಾದರೆ ಮನೆಯಲ್ಲಿ ಮಾತಾಡು. ಒಪ್ಪೋದು ಡೌಟ್.
ಒಪ್ಪಿಸು. ಹ್ಞೂ, ಅದೇ ಮಾಡ್ತೀನಿ. ಒಪ್ಪಿಲ್ಲ ಅಂದರೆ don't worry, ನಾನು ನಿನಗೆ ಹೆಲ್ಪ್ ಮಾಡ್ತೀನಿ. ಇಬ್ಬನೀನ ಎತ್ತಾಕೊಂಡೋಗಿ ಮದುವೆ ಆಗು, ಆಯಿತಾ? ಹ್ಞೂ, ಅದೇ ಮಾಡೋದು. ನಾನು ಹಾಗೆ ಮಾಡ್ತಿದ್ದೆ, ಆದರೆ ಹೀಗೆ ಹೆಜ್ಜೆ ಹಿಂದೆ ಇಟ್ಟಿದ್ದು ಚಿರುಗೋಸ್ಕರ ಅಷ್ಟೆ. ಅವನು ಬೇಡ ಅಂದಿದ್ದಾನೆ ಅಂದರೆ ನಾನು ಇನ್ನು ಸುಮ್ಮನೆ ಇರಲ್ಲ. ಹ್ಞೂ, ಗುಡ್. ನೀನು ಸುಮ್ಮನೆ ಇದ್ದು ಇಬ್ಬನೀನ ಬಿಟ್ಟುಕೊಟ್ಟರು ನಾನು ಮಾತ್ರ ನನ್ನ ಹುಡುಗನ್ನ ಯಾರಿಗೂ ಬಿಟ್ಟುಕೊಡಲ್ಲ. ನಿನ್ನ ಹುಡುಗನ್ನ ಬಿಟ್ಟುಕೊಡೋಕೆ ಇವಾಗ ಯಾರು ಹೇಳಿದರು? ನಾನು ಇಷ್ಟಪಡ್ತಿರೋದು ಬೇರೆ ಯಾರೂ ಅಲ್ಲ, ನಿಮ್ಮಣ್ಣ ಚಿರು. ವಾಟ್? ಏನು ಹೇಳ್ತಿದ್ಯಾ ನೀನು? ನಿಜಾನೇ ಹೇಳ್ತಿರೋದು ಅಂದು ಅವರಿಬ್ಬರ ನಡುವಿನ ವಿಚಾರ ತಿಳಿಸಿದಳು. ಇಬ್ಬನಿ ಹೇಗೆ ಚಿರೂನ ಒಪ್ಪಿಕೊಳ್ತಿಲ್ವೋ ಚಿರೂನು ನನ್ನ ಒಪ್ಪಿಕೊಳ್ಳುತ್ತಿಲ್ಲ ಅಂದಳು ಬೇಸರದಿಂದ. ಹೋ ರಿಯಲಿ? ನೀನು ಯಾವಾಗಲೂ ಹೇಳ್ತಾ ಇದ್ದಿದ್ದು ಚಿರು ಬಗ್ಗೆನಾ? ಹ್ಞೂ, ಆದರೆ ಆ ಮೆಣಸಿನಕಾಯಿ ನನ್ನ ಕಡೆ ತಿರುಗಿ ನೋಡ್ತಿಲ್ಲ ಅಂದಳು ಮುಖ ಊದಿಸಿ. ಅವನು ನಗಲು, ನಿನಗೆ ನಗು ಬರ್ತಿದ್ಯಾ ಅಂದಳು. ಇವಾಗ ಮುಂದೆ ಏನು ಮಾಡೋದು? ನೀನು ಏನು ಮಾಡ್ತೀಯೋ ಗೊತ್ತಿಲ್ಲ, ನಾನಂತೂ ಚಿರೂನ ಯಾರಿಗೂ ಬಿಟ್ಟುಕೊಡಲ್ಲ. ಹೇಗಾದರೂ ಮಾಡಿ ನಾನು ಅವನನ್ನು ಒಲಿಸಿಕೊಳ್ತೀನಿ. ನೀನು ಬೇಕಿದ್ರೆ ಇಬ್ಬನೀನ ಬೇರೆಯವರಿಗೆ ಬಿಟ್ಟುಕೊಡು. ಬೇರೆ ಯಾರಿಗೋ? ನಾನು ಯಾಕೆ ಬಿಟ್ಟುಕೊಡಲಿ? ಅವಳು ಯಾವತ್ತಿದ್ರೂ ನನ್ನವಳೆ, ಏನೇ ಆದರೂ ದೂರ ಮಾಡಿಕೊಳ್ಳೋದಿಲ್ಲ. ಮನೆಯಲ್ಲಿ ಮಾತಾಡು, ಒಪ್ಪಿಲ್ಲ ಅಂದರೆ ನಾನು ಇಬ್ಬನೀನ ಕರ್ಕೊಂಡು ಬರ್ತೀನಿ, ಮದುವೆ ಮಾಡ್ಕೊ. ಅದೇ ಮಾಡೋದು. Thanks, ನಿನ್ನ ಹೆಲ್ಪ್ ನನಗೆ ಮುಂದಕ್ಕೆ ತುಂಬ ಬೇಕಾಗುತ್ತೆ. ಆ್ಯಸ್ ಎ ಫ್ರೆಂಡ್ ನನಗೆ ಹೆಲ್ಪ್ ಮಾಡ್ತೀಯಾ ಅಲ್ವಾ? ಬರೀ ಫ್ರೆಂಡಾಗಿ ಅಲ್ಲ, ನಾದಿನೇ ಆಗಿ ಕೂಡ ಹೆಲ್ಪ್ ಮಾಡ್ತೀನಿ. ನನಗೆ ನನ್ನ ಇಬ್ಬನಿ ಹ್ಯಾಪಿ ಆಗಿರಬೇಕಷ್ಟೆ. Okay done. ನಿನ್ನಂಥ ತಂಗಿಯರು ಇದ್ದರೆ ಲವ್ ಮಾಡೋ ನಮ್ಮಂಥವರಿಗೆ ಯಾವ ತೊಂದರೆ ಇರಲ್ಲ ನೋಡು ಅಂದು ಅವಳ ಜೊತೆ ಮಾತಾಡಿ ಅಲ್ಲಿಂದ ಇಬ್ಬರು ಹೊರಬಂದರು. ಇಬ್ಬನೀನ ಮೀಟ್ ಮಾಡಲ್ವಾ? ಮಾಡಬೇಕು, ಅವಳತ್ರ ಮೊದಲು ಸಾರಿ ಕೇಳಬೇಕು. ಯಾವಾಗ ಮೀಟ್ ಆಗ್ತೀಯಾ? ಇವಾಗಲೇ ಫೋನ್ ಮಾಡಿ ಎಲ್ಲಾದರೂ ಬರೋಕೆ ಹೇಳ್ತೀನಿ. ಹಲೋ ಹೀರೋ, ನೀನು ಫೋನ್ ಮಾಡಿದರೆ ಅವಳು ಪಿಕ್ ಮಾಡಲ್ಲ. ನಮ್ಮ ಸೈಲೆಂಟ್ ಹೀರೋಯಿನ್ಗೆ ಕೋಪ ಬಂದಿದೆ ನಿನ್ನ ಮೇಲೆ. ನಾಳೆ ಪಾರ್ಕ್ಗೆ ಕರ್ಕೊಂಡು ಬರ್ತೀನಿ, ಅಲ್ಲಿ ಬಂದು ಮಾತಾಡು. ಅಲ್ಲಿಯವರೆಗೂ ಏನು ಮಾಡಲಿ? ಅವಳತ್ರ ನಿನ್ನೆ ಹೇಳಿದ ಮಾತಿಗೆ ಇದೇ ಶಿಕ್ಷೆ ಅಂದ್ಕೊಂಡು ಭಜನೆ ಮಾಡು, ಬಾಯ್ ಅಂದು ತನ್ನ ಗಾಡಿ ಬಳಿ ಹೋದಳು. ಇವಾಗಲೇ ನಿಮ್ಮನೆಗೆ ಹೋಗೋಣ ಬಾ ಪ್ಲೀಸ್. ಹಲೋ, ಮೊದಲು ಅಮ್ಮ ಒಬ್ಬಳೇ ಇರೋಳು, ನೀನು ಬಂದರೂ ಅಷ್ಟು ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ಇವಾಗ ಮನೆಯಲ್ಲಿ ಕೀರ್ತಿ ಇರ್ತಾಳೆ, ಅವಳ ಕಣ್ಣು ನಿನ್ನ ಮೇಲೆ ಇರುತ್ತೆ ಅಷ್ಟೆ. ಸೊ ನಾಳೆವರೆಗೂ ವೆಯ್ಟ್ ಮಾಡಿ ಬಾವಾಜಿ. ಇವಾಗ ನೀನು ಎಲ್ಲಿಗೆ ಹೋಗ್ತಾ ಇದ್ದೀಯಾ? ನಿಮ್ಮ ಅಣ್ಣನ ಮೀಟ್ ಮಾಡಿ ಕೆಲಸಕ್ಕೆ ರಿಸೈನ್ ಮಾಡೋಕೆ ಹೋಗ್ತಾ ಇದ್ದೀನಿ ಅಂದು ಸ್ಕೂಟಿ ಹತ್ತಿ ಹೊರಟಳು. ಅವನು ಅಲ್ಲಿಂದ ಹೊರಟ.
ಚಿರು ರಾಕಿ ಬಳಿ ಎಲ್ಲ ಹೇಳಿ ಸಪ್ಪಗೆ ಕುಳಿತಿದ್ದ. ಚಿರು, ಇವಾಗ ಏನು ಮಾಡ್ತೀಯಾ? ಹೇಳಿದೆ ಅಲ್ವಾ, ಇನ್ನು ಅವರ ತಂಟೆಗೆ ಹೋಗಲ್ಲ. ನಾನು ಕೇಳಿದ್ದು ಅದಲ್ಲ, ನಿನ್ನ ಲೈಫ್ಗೆ ಏನು ಮಾಡ್ತೀಯಾ? ಗೊತ್ತಿಲ್ಲ. ಚಿರು, ನಾನು ಒಂದು ಹೇಳ್ತೀನಿ ಕೇಳು. ನಿನ್ನ ಮುಂದೆ ಇರೋದು ಎರಡೇ ಆಪ್ಷನ್. ಒಂದು, ಯಾರು ಏನಾದರೂ ಮಾಡಿಕೊಳ್ಳಿ ಅಂತ ಇಬ್ಬನಿನ ಮದುವೆ ಆಗೋದು, ಅದು ಸಾಧ್ಯನೇ ಇಲ್ಲ. ಅವರು ಇನ್ನೂ ನನಗೆ ಒಬ್ಬ ಫ್ರೆಂಡ್ ಥರ ಇರುತ್ತಾರೆ ಅಷ್ಟೆ. ಹಾಗಾದರೆ ಇನ್ನೊಂದು, ಅವರನ್ನು ಮರೆಯೋದಕ್ಕೆ ನೀನು ಪ್ರಯತ್ನ ಮಾಡೋದು. ಅದೇ ಪ್ರಯತ್ನ ಮಾಡ್ತಿದ್ದೀನಿ. ಅದಕ್ಕೆ ಹೀಗೆ ಇದ್ದರೆ ಆಗಲ್ಲ. ಅಂದರೆ? ಅವನ ಮುಖವನ್ನು ಗೊಂದಲದಲ್ಲಿ ನೋಡಿದ. ಅಂದರೆ ಮದುವೆ ಮಾಡ್ಕೊ. ಇನ್ನು ಅವರನ್ನು ಮರೆಯೋಕೆ ಆಗದೆ ಒದ್ದಾಡ್ತಿದ್ದೀನಿ ಮದುವೆಯಂತೆ ಸಿಟ್ಟಿನಿಂದ ನುಡಿದ. ನಾನು ಹೇಳ್ತಾ ಇರೋದು ಮರೆಯೋಕೆ. ನಿನ್ನ ಲೈಫ್ನಲ್ಲಿ ಬೇರೆಯವರು ಬಂದರೆ ನಿನ್ನ ಗಮನ ಅವರ ಕಡೆ ಹೋಗುತ್ತೆ, ಇಬ್ಬನಿ ನೆನಪು ದೂರ ಆಗುತ್ತೆ. ನನ್ನ ಸ್ವಾರ್ಥಕ್ಕೆ ಬೇರೆಯವರ ಫೀಲಿಂಗ್ಸ್ ಜೊತೆ ಆಟ ಆಡೋದು ಅವರಿಗೆ ಬೇಜಾರಾಗಲ್ವಾ? ಅವರ ಪ್ರೀತಿಗೆ ಮೋಸ ಮಾಡಿದ ಹಾಗೆ ಆಗಲ್ವಾ? ಅದೆಲ್ಲ ಏನೂ ಆಗಲ್ಲ. ನೀನು ಮದುವೆ ಆದರೆ ನೀನು ಬೇಡ ಅಂದರೂ ಅವರ ಮೇಲೆ ನಿನ್ನ ಗಮನ ಹೋಗುತ್ತೆ. ಅವರಿಗಾಗಿ ಆದರೂ ನೀನು ಶಾಶ್ವತವಾಗಿ ಇಬ್ಬನಿನ ಮರೆತೀಯ. ಇನ್ನು ಹೇಳೋದು ಅಂದರೆ ಅವರ ಪ್ರೀತಿ ನಿನ್ನ ಮನಸ್ಸಲ್ಲಿ ಇರೋ ನೋವನ್ನು ಕಡಿಮೆ ಮಾಡುತ್ತೆ, ಅರ್ಥ ಮಾಡ್ಕೊ. ಅವನು ಯೋಚನೆಗೆ ಬಿದ್ದ. ತನ್ನ ಗಾಡಿಯನ್ನು ನಿಲ್ಲಿಸಿ ಕ್ಯಾಬಿನ್ ಬಾಗಿಲು ತಟ್ಟಿ ಒಳಗೆ ಬಂದಳು ಇಂಚರ. ಏನ್ರಿ ಡ್ಯೂಟಿಗೆ ಇವಾಗಲೇ ಬರೋದು, ಟೈಮ್ ನೋಡಿದ್ದೀರಾ ಅಂದ ರಾಕಿ. ಅವನನ್ನು ಮತ್ತೆ ಅಲ್ಲಿ ನಿಂತು ಅವಳನ್ನೇ ನೋಡುತ್ತಿದ್ದ. ಚಿರುನ ಒಮ್ಮೆ ನೋಡಿ ಅವನ ಮುಂದೆ ರಿಸೈನ್ ಲೆಟರ್ ಇಟ್ಟವಳೆ ನಾನು ಇನ್ಮೇಲೆ ಕೆಲಸಕ್ಕೆ ಬರಲ್ಲ ಅಂದಳು. ಇಬ್ಬರು ಶಾಕ್ ಆದವರೇ, ಏನು ಹೇಳ್ತಿದ್ದೀರಾ ಅಂದರು ಒಟ್ಟಿಗೆ. ಕೆಲಸ ಬಿಡ್ತಾ ಇದ್ದೀನಿ ನಾನು, ಇಲ್ಲಿ ಕೆಲಸಕ್ಕೆ ಬರ್ತಾ ಇದ್ದಿದ್ದೆ ಬೇರೆ ಉದ್ದೇಶಕ್ಕೆ, ಆದರೆ ಅದು ಯಾವುದು ಆಗಲಿಲ್ಲ, ಅದಕ್ಕೆ ಕೆಲಸ ಬಿಡ್ತಿದ್ದೀನಿ. ಅಲ್ಲ ಇಂಚರ ಅಂತ ಹೇಳಲು ಹೋದ ಚಿರು ಅವನಿಗೆ ತನ್ನ ಕೈಯನ್ನು ನಿಲ್ಲಿಸುವಂತೆ ತೋರಿಸುತ್ತಾ, ನೋಡಿ ಸರ್, ನಿಮ್ಮ ಆಫೀಸ್ನಲ್ಲಿ ನಾನು ವರ್ಕ್ ಮಾಡಲ್ಲ, ಕೆಲಸ ಬಿಡ್ತಾ ಇದ್ದೀನಿ ಅಷ್ಟೇ, ನೀವೇನು ಹೇಳೋದು ಬೇಡ. ನಾನು ನಿಮಗೆ ಇಷ್ಟು ದಿನ ನನ್ನ ಪ್ರೀತಿ ವಿಷಯ ನಿಮ್ಮ ಹತ್ರ ಹೇಳಿ ಹೇಳಿ ಸಾಕಾಯಿತು, ನಿಮಗೆ ಅರ್ಥನೇ ಆಗಲಿಲ್ಲ. ಇನ್ನು ಇಲ್ಲೇ ಇರೋಕೆ ಆಗಲ್ಲ. ನಿಮ್ಮನ್ನು ನೋಡಿದಾಗೆಲ್ಲ ನನಗೆ ಎಷ್ಟು ನೋವಾಗುತ್ತೆ ಅಂತ ನಿಮಗೆ ಗೊತ್ತಿಲ್ಲ. ನಿಮಗೆ ನನ್ನ ಭಾವನೆ ಅರ್ಥ ಆಗಲಿಲ್ಲ. ನನ್ನ ಪ್ರೀತಿ ನಿಮಗೆ ಬೇಕಾಗಿಲ್ಲ. ನಾನು ನಿಮ್ಮನ್ನು ಎಷ್ಟು ಇಷ್ಟಪಡ್ತಿದ್ದೀನಿ ಅಂತ ನಿಮಗೇನು ಗೊತ್ತು? ನಿಮ್ಮನ್ನು ನೋಡಿದಾಗೆಲ್ಲ ನನಗೆ ಎಷ್ಟು ನೋವಾಗುತ್ತೆ ಗೊತ್ತಾ? ನಿಮಗೆ ಏನೂ ಗೊತ್ತಿಲ್ಲ. ಸಿಗದೇ ಇರೋರ ಹಿಂದೆ ಸುತ್ತಿ ನಿಮಗೆ ನೋವು ಮಾಡ್ಕೊಳ್ತೀರಾ. ನಿಮ್ಮನ್ನು ಪ್ರೀತಿ ಮಾಡ್ತಿರೋರನ್ನು ದೂರ ಇಟ್ಟು ನನಗೆ ನೋವು ಕೊಡ್ತೀರಾ. ನೀವು ಏನಾದರೂ ಮಾಡ್ಕೊಳ್ಳಿ, ನಾನಂತೂ ಇನ್ಮೇಲಿಂದ ಇಲ್ಲಿಗೆ ಕೆಲಸಕ್ಕೆ ಬರಲ್ಲ. ನಿಮಗೆ ನನ್ನ ಮುಖವನ್ನು ತೋರಿಸಲ್ಲ. ನಿಮ್ಮನ್ನು ಪ್ರಾಣ ಅಂದ್ಕೊಂಡು ಪ್ರೀತಿ ಮಾಡಿದ್ದ ತಪ್ಪಿಗೆ ಕೊನೆಗೆ ನನಗೆ ಸಿಕ್ಕಿದ್ದು ಕಣ್ಣೀರೇ ಬಿಡಿ. ರೀ ಇಂಚರ, ನಾನು ಮಾತಾಡ್ತೀನಿ, ಸ್ವಲ್ಪ ತಾಳ್ಮೆಯಿಂದ ಇರಿ ಅಂದ ರಾಕಿ.
ಯಾರು ಏನು ಮಾತಾಡೋದು ಬೇಡ. ನಾನು ಜೋರು, ತುಂಬ ಮಾತಾಡ್ತೀನಿ, ಅದಕ್ಕೆ ಯಾರಿಗೂ ನಾನು ಇಷ್ಟ ಆಗಲ್ಲ. ನನಗೆ ಸೈಲೆಂಟ್ ಆಗಿರೋದು ಗೊತ್ತಿಲ್ಲ ನೋಡಿ, ಅದಕ್ಕೆ ನಾನು ಪ್ರೀತಿ ಮಾಡಿದ್ದರೂ ಒಪ್ಪಿಕೊಳ್ಳುವುದಿಲ್ಲ. ಹೋಗಲಿ ಬಿಡಿ, ನಿಮ್ಮ ಫ್ರೆಂಡ್ಗೆ ಹೇಳಿ ಅವರಿಗೆ ಇಷ್ಟ ಆಗುವಂಥ ಹುಡುಗಿನ ನೋಡಿ ಮದುವೆ ಮಾಡಿಕೊಂಡು ಚೆನ್ನಾಗಿರೋಕೆ. ನನ್ನ ಇಬ್ಬನಿ ಮದುವೆ ಅವಳು ಇಷ್ಟಪಟ್ಟವರ ಜೊತೆಗೆ ಆಗೋದು, ಅವಳು ಸಿಗ್ತಾಳೆ ಅಂತ ಇನ್ನೂ ಆಸೆ ಇಟ್ಕೊಬೇಡಿ ಅಂತಾನೂ ಹೇಳಿ. ನಾನು ಅಂತ ಯಾವ ಆಸೆ ಇಟ್ಕೊಂಡಿಲ್ಲ ಅಂದ ಚಿರು. ನೀವು ಏನಾದರೂ ಇಟ್ಕೊಳ್ಳಿ, ಆದರೆ ನನ್ನಷ್ಟು ನಿಮ್ಮನ್ನು ಯಾವಳು ಸಿಕ್ಕರೂ ಇಷ್ಟಪಡಲ್ಲ ಬಿಡಿ, ನಿಮ್ಮ ಲೈಫ್ ನಿಮ್ಮಿಷ್ಟ ರೀ. ರಾಖಿ ತಗೊಳ್ಳಿ, ಇನ್ನು ನಾನು ನಿಮಗೆ ಬಂದು ಇವರ ಬಗ್ಗೆ ಕೇಳಿ ತಲೆ ತಿನ್ನಲ್ಲ, ಓಕೆನಾ, ಬಾಯ್ ಎಂದು ಹೊರಟವಳು ಚಿರು ಕಡೆ ನೋಡಿ, ಪ್ರೀತಿ ಮಾಡ್ತೀನಿ ಅಂತೀರ, ಪ್ರೀತಿ ಕಳ್ಕೊಂಡ್ರೆ, ನಾವು ಪ್ರೀತಿ ಮಾಡೋರು ನಮ್ಮನ್ನು ದೂರ ಮಾಡಿದರೆ ಆಗೋ ನೋವು ಏನು ಅಂತ ನಿಮಗೆ ಚೆನ್ನಾಗಿ ಗೊತ್ತಿದೆ ಅಲ್ವಾ? ಗೊತ್ತಿದ್ದು ಆ ನೋವನ್ನು ನನಗೆ ಕೊಟ್ಟಿದ್ದಕ್ಕೆ ತುಂಬ thanks ಅಂದು ಅಲ್ಲಿಂದ ನಡೆದಳು ಇಂಚರ. ನೋಡಿದ್ಯಾ, ಇವಳನ್ನು ಕಳ್ಕೊಳ್ತಾ ಇದ್ದೀಯಾ ರಾಖಿ, ಇವಾಗಲಾದರೂ ಕಾಲ ಮಿಂಚಿಲ್ಲ. ಇಂಚರ ನಿನ್ನ ತುಂಬ ಪ್ರೀತಿ ಮಾಡ್ತಿದ್ದಾಳೆ, ಅವಳ ಪ್ರೀತಿಗೆ ಗೌರವ ಕೊಟ್ಟು ಒಪ್ಪಿಕೋ, ನಿಜವಾಗ್ಲೂ ನೀನು ಖುಷಿಯಾಗಿ ಇರ್ತೀಯ ಅಂದಾಗ ಚೇರ್ ಮೇಲೆ ಕುಳಿತ ಚಿರು ಅವನಿಗೆ ಇಂಚರ ಜೊತೆ ಕಳೆದ ಸಮಯವನ್ನೆಲ್ಲ ನೆನಪಾಗಿತ್ತು. ವಿರಾಟ್ನ ಇಬ್ಬನಿ ಕ್ಷಮಿಸುತ್ತಾಳ? ಚಿರು ಇಂಚರ ಪ್ರೀತಿನ ಒಪ್ಪಿಕೊಳ್ಳುತ್ತಾನ? ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.